ನಾಡು ನಾಡಿನ ಕನಕ ನಾಡು ನಾಡಿನ ಕನಕನಗಳಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಮಹಾತ್ಮ ಗಾಂಧಿ ಚಾಚಾ ನೆಹರು ವೀರ ಸುಭಾಷರು ಜನಸಿದ ದೇಶ. ಮಹಾತ್ಮ ಗಾಂಧಿ ಚಾಚಾ ನೆಹರು ವೀರ ಸುಭಾಷರು ಜನಸಿದ ದೇಶ. ವೀರ ಸುಭಾಷರು ಜನಸಿದ ದೇಶ, ವೀರ ಸುಭಾಷರು ಜನಸಿದ ದೇಶ. ನಾಡು ನಾಡಿನ ಕನಕನಗಳಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಗಂಗಾ ಯಮುನಾ ತುಂಗಭದ್ರಾ ಕಾವೇರಿ ಮಲಪ್ರಭಾ ಹರಿಯುವ ನಾಡು. ಗಂಗಾ ಯಮುನಾ ತುಂಗಭದ್ರಾ ಕಾವೇರಿ ಮಲಪ್ರಭಾ ಹರಿಯುವ ನಾಡು. ಕಾವೇರಿ ಮಲಪ್ರಭ ಹರಿಯುವ ನಾಡು, ಕಾವೇರಿ ಮಲಪ್ರಭ ಹರಿಯುವ ನಾಡು. ನಾಡು ನಾಡಿನ ಕನಕನಗಳಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ವೀರರಾಣಿ ಚೆನ್ನಮ್ಮ, ಖ್ಯಾತರಾಣಿ ಮಲ್ಲಮ್ಮ. ವೀರರಾಣಿ ಚೆನ್ನಮ್ಮ, ಖ್ಯಾತರಾಣಿ ಮಲ್ಲಮ್ಮ. ವೀರ ಶೂರರಿಗೆ ಶೂರ ಪುರುಷರಿಗೆ ಜನ್ಮ ಕೊಟ್ಟಳು ಆ ತಾಯಿ. ವೀರ ಧೀರರಿಗೆ ಧೀರ ಪುರುಷರಿಗೆ ಜನ್ಮ ಕೊಟ್ಟಳು ಆ ತಾಯಿ. ಜೈ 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 ಭಾರತ ಮಾತೆ. ಜೈ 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 ಭಾರತ ಮಾತೆ. ಬಲೋ ಭಾರತ್ ಮಾತಾ ಕಿ.
ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ.
ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಜಯ ನೀಡು ಬನಶಂಕರಿ ತಾಯೇ ವರ ನೀಡು ಅಭಯಂಕರಿ. ಜಯ ನೀಡು ಬನಶಂಕರಿ ತಾಯೇ ವರ ನೀಡು ಅಭಯಂಕರಿ. ರಾಜರಾಜೇಶ್ವರಿ ಆ ಜಯ ನೀಡು ಬನಶಂಕರಿ ತಾಯೇ ವರ ನೀಡು ಅಭಯಂಕರಿ. ಸಿರಿಸಿಯ ಸಿರಿದೇವಿ ಮಾರಿಕಾಂಬೆ ಚಂದ್ರಗುತ್ತೆಯ ರೇಣುಕಾಂಬೆ. ಸಿರಿಸಿಯ ಸಿರಿದೇವಿ ಮಾರಿಕಾಂಬೆ ಚಂದ್ರಗುತ್ತೆಯ ರೇಣುಕಾಂಬೆ ಕೊಲ್ಲೂರ ಮೂಕಾಂಬಿಕಾ ಜಯ ನೀಡು ಬನಶಂಕರಿ ತಾಯೇ ವರ ನೀಡು ಅಭಯಂಕರಿ. ಶೃಂಗೇರಿಯಲ್ಲಿ ಶಾರದಾಂಬೆ ಹೊರನಾಡಿನ ಶ್ರೀ ಅನ್ನಪೂರ್ಣೆ. ಶೃಂಗೇರಿಯಲ್ಲಿ ಶಾರದಾಂಬೆ ಹೊರನಾಡಿನ ಶ್ರೀ ಅನ್ನಪೂರ್ಣೆ ಸವದತ್ತಿಯ ಜಗದಂಬಾ ಜಯ ನೀಡು ಬನಶಂಕರಿ ತಾಯೇ ವರ ನೀಡು ಅಭಯಂಕರಿ. ಜಯ ನೀಡು ತಾಯೇ ವರ ನೀಡು ಅಭಯಂಕರಿ, ಜಯ ನೀಡು ಬನಶಂ ಜಯ ನೀಡು ಬನಶಂ ಜಯ ನೀಡು ಬನಶಂಕರಿ. ಅಮ್ಮ ಜಗನ್ಮಂಗಲಿ, ಜಗದ ಶುಂಭ ನಿಶುಂಭರನ್ನು ಸಂಹರಿಸಿ
ಹಲೋ, ದಯಮಾಡಿ ಈಚೆ ಕಡೆ ಎಲ್ಲಾರು ಎರಡು ಕಡೆ ಸೈಡ್ ನಿಂತ ದಯಮಾಡಿ ಎಲ್ಲಾರು ಕೂತ್ಕೋರಪ್ಪ.
ಹಲೋ, ದಯವಿಟ್ಟ ನಿಮ್ಮ ಮನ್ಯಾನ ಮಕ್ಕಳು ನಾಟಕ ಕಲ್ತಾರ ಅನ್ನೋದನ್ನ ಒಂದು ಪ್ರಜ್ಞೆ ಇಟ್ಕೊಂಡ ಎಲ್ಲಾರು ಕುಂದ್ರಿ, ಶಾಂತ ಮಾಡ್ಕೊರಟ.
ಇನ್ ನಿಮ್ಗೆ ಏನ್ ಹೇಳಿದ್ರ ಏನ್ ಹೇಳೋದು ನಿಮಗೆ ಇನ್ನ ಈ ಟೈಪ್ ಮಾಡಿದ್ರಿ ನೀವು. ದಯಮಾಡಿ ಎಲ್ಲಾರು ಕುಂದ್ರಿ, ಕುಂದ್ರಿ. ಎಲ್ಲ ಹಿಂದೆ ಕೂತಾರ ಕಾಣ್ತೈತಿ, ಎಲ್ಲಾರು ಕುಂದ್ರಿ ಅಲ್ಲೇ.
ಯಾರೇನಿಲ್ಲ, ಏನೇನು ಹರಾಮಿಂದ ಮಾಡಕ್ ಬಂದಿಲ್ಲ, ಬೆಳತಾನ ತಿಂಗಳ ನಾಟಕ ಕಲ್ತಾರ ಅವ್ರ. ಒಂದ್ ಅರ್ಥ ಮಾಡ್ಕೋರಿ, ಗೊತ್ತಾಗದಿಲ್ಲ ನಿಮಗಟ. ಹೆಚ್ಚು ಕಮ್ಮಿ ಹಿಂದ್ ಮಾಡಿದ್ರ ಮತ್ ಬೇರೆ ಪರಿಣಾಮ ಆಗತ್ತೆ. ಮತ್ತ ತಿಂಗಳ ನಾಟಕ ಕಲ್ತಾರ ಅವ್ರ, ಒಂಟ ಅರ್ಥ ಮಾಡ್ಕೋರಿ. ಕುಂದ್ರಿ, ಕುಂತ ನೋಡ್ರಿ ಏನ.
ಶಾಂಭವಿ ಎನಿಸಿಕೊಂಡೆ. ನಿನಗೆ ತಿಳಿಯಲಾರದೆ ನಮ್ಮ ನಮ್ಮ ಜೀವನದ ಚರಿತ್ರೆಯನ್ನು. ತಾಯಿ, ಇಬ್ಬರು ತಮ್ಮಂದಿರಿಗೋಸ್ಕರ ಹಗಲು ರಾತ್ರಿ ದುಡಿದು ಬೆಂದು ಬೆಂಡಾಗಿ ಹೋಗಿದ್ದಾರೆ ನನ್ನ ಪತಿದೇವರು. ಅಷ್ಟೇ ಅಲ್ಲ ನನ್ನವ, ನನ್ನ ಪತಿದೇವರು ಆಶ್ಚರ್ಯವನ್ನೇ ಇಟ್ಟುಕೊಂಡಿರುವ ಆಸ್ತಿಯನ್ನೇ ಕಳೆದುಕೊಂಡು ಬೀದಿ ಪಾಲಾಗಿ ಹೋಗಿದ್ದಾರೆ. ಆದರೆ ಮತ್ತೆ ನನ್ನ ಪತಿದೇವರಿಗೆ ಯಾವುದಾದ್ರೂ ಒಂದು ಉದ್ಯೋಗವನ್ನ ನೆರವೇರಿಸಿ ನಮ್ಮ ಬಾಳಿಗೆನೆ ಅಡ್ಡಗೋಡೆಯಾಗಿ ನಿಂತಿರುವ ಈ ಊರ ನಾಗೇಗೌಡನನ್ನ ಸೊಕ್ಕ ನಡಗಿಸಿ ನಮ್ಮನ್ನ ಬಾಳಿಗೆ ಬೆಳಕಾಗಿ ನಿಲ್ಲುತ್ತಾಯಿ, ನಮ್ಮ ಬಾಳಿಗೆ ಬೆಳಕಾಗಿ ನಿಲ್ಲು.
ಕಮಲ, ಕಮಲ, ಇದೇನು ಪೂಜೆಯ ಸಂಭ್ರಮ?
ಹೌದು ಸ್ವಾಮಿ, ಇವತ್ತು ಶುಕ್ರವಾರ ಅಲ್ವೇ, ದೇವಿ ಪೂಜೆ ಇರುತ್ತೆ, ಅದಕ್ಕೆ ದೇವಿಯ ಪೂಜೆ ಮಾಡಿ ಮುಗಿಸಿದ್ದೇನೆ. ತೆಗೆದುಕೊಳ್ಳಿ ಪ್ರಸಾದವನ್ನು.
ಎದ್ದೇಳು ಕಮಲ, ಎದ್ದೇಳು. ನಿನ್ನ ಬಾಳು ಬಂಗಾರವಾಗಿ ದೇಶದ ಭವಿಷ್ಯ ಹಂದರವಾಗಲಿ.
ಇರಲಿ ಬಿಡಿ ಸ್ವಾಮಿ, ಮೊದಲು ಶ್ರೀದೇವಿಗೆ ನಮಸ್ಕರಿಸಿ.
ಅಮ್ಮ ಚಾಮುಂಡೇಶ್ವರಿ, ಚಂಡಮುಂಡರನ್ನು ಸಂಹರಿಸಿ ಚಾಮುಂಡಿ ಎನಿಸಿಕೊಂಡ ಈ ಜಗದ ಪಾಂಡವ ಕಾಂತಲವೇ ನಿನ್ನ ಕಣ್ಣಿಗೆ. ಸಾವಿರಕ್ಕೆ ಇಪ್ಪತ್ತು ಸಾವಿರ ಸಾಲ ಹೇರಿ ಒತ್ತಾಳಂತೆ ದುಡಿಸಿಕೊಂಡು ದುಡಿಯುತ್ತ ರಾಕ್ಷಸರಿಗೆ ಎಲ್ಲಿದೆ ಮಾಂತ್ಯ? ದಿನಾಲು ಕಳ್ಳು ಸಂತೆ ವ್ಯವಹಾರ ಮಾಡಿಕೊಂಡು ನಮ್ಮಂತ ರೈತರನ್ನು ರೈತರೇಟನ್ನು ತೆಗೆತಿರುವಾಗ ಎಲ್ಲಿದೆ ಮಾಯಿ ಹಳ್ಳಿ ರೈತರಿಗೆ ಸ್ವಾತಂತ್ರ್ಯ? ಬೇಗನೆ ಕಣ್ತೆರೆದು ಕಾಪಾಡ ಮಾಯಿ ಬಡ ಪ್ರಾಣಿಗಳನ್ನು.
ಸ್ವಾಮಿ, ಇದೇನು ಸ್ವಾಮಿ, ಇಂದು ದೇವಿಗೆ ಮೇಲೆ ಇಷ್ಟೊಂದು ಭಾರ ಹಾಕಿ ಮಾತಾಡ್ತಾ ಇದ್ರಲ್ಲ, ಯಾಕೆ?
ಹೌದು ಕಮಲ, ಭಾರ ಹಾಕಲೇಬೇಕಾಗಿದೆ. ನಾನೇ ಗೌಡನೆಂದು ನಮ್ಮ ತಮ್ಮನ ಸಲುವಾಗಿ ತಲೆ ಕೆಡಿಸಿಕೊಂಡು ಎಲ್ಲರನ್ನು ಬೆದರಿಸಿದಂತೆ ಇಂದು ನನ್ನ ಕೂಡ ಬೆದರಿಸಿದ. ಅಷ್ಟೇ ಅಲ್ಲ, ಪ್ರಚಾರ ಬೆಂಬಲ ಕೂಡ ಕೇಳಿದ.
ಸ್ವಾಮಿ, ಒಂದು ವೇಳೆ ನಾವು ಬೆಂಬಲಿಸದೇ ಇದ್ರೆ?
ಊರಲ್ಲಿ ನಮಗೆಲ್ಲ ಬಹಿಷ್ಕಾರ ಹಾಕಿ ನನ್ನ ತಮ್ಮ ಶೇಖರ್ ಕೊಲೆ ಮಾಡುತ್ತಾನೆ ಎಂದು ನನ್ನನ್ನು ಬೆದರಿಸಿ ಹೊಲಸಿಂದ ಹೊಲದಿಂದ ಕಳಿಸಿಕೊಟ್ಟಿದ್ದಾನೆ.
ಸ್ವಾಮಿ, ಈ ವಿಷಯ ಏನಾದರೂ ನನ್ನ ಮೈದುನಿಗೆ ಗೊತ್ತಾಗಿದ ಆದ್ರೆ ಅವನು ಅನಾಹುತ ಆಗುವುದರಲ್ಲಿ ಸಂದೇಹವೇ ಇಲ್ಲ ಸ್ವಾಮಿ. ಆದ್ರೆ ನಾವೀಗ ಮುಂದೇನು ಮಾಡುವುದು ಸ್ವಾಮಿ?
ಅದಕ್ಕೆ ಕಮಲ, ನನ್ನ ತಮ್ಮಂದರಿಗೆ ನಾನೇ ಬುದ್ಧಿ ಹೇಳಿಕೊಂಡರಾಯ್ತು. ನಮಗೇಕೆ ಬೇಕು ಆ ಗೌಡನ ವೈರತ್ವ?
ಅಣ್ಣ ಅತ್ತಿಗೆ.
ಆ ಸೋದರ ಬಾ, ಶ್ರೀ ಧೀರ ಮಾರುತೇಶ್ವರನ ದರ್ಶನ ತೆಗೆದುಕೊಂಡು ಹೀಗೆ ಬಂದೇನಾ?
ಹೌದಣ್ಣ, ಈಗಲೇ ಬಂದೆವು. ಅಣ್ಣ, ಅದೇನು ಅತ್ತಿಗೆ ಮುಂದೆ ವೈರತ್ವ ಅಂತ ಅಂದಿದ್ದಲ್ಲ, ಏನದು?
ಅದೇನಿಲ್ಲ ಸಹೋದರ, ಈಗ ನನ್ನದೊಂದು ಮಾತು ನಡೆಸಿಕೊಡ್ಬೇಕು.
ಒಂದೇ ಕನ್ನ, ಹತ್ತು ಮಾತನ್ನಾದರೂ ಹೇಳು. ಅದಕ್ಕೆ ನಾ ತಪ್ಪಿ ನಡೆದರೆ ನಿನ್ನ ತಮ್ಮನಾಗಿ ಹುಟ್ಟಿದ್ದಕ್ಕೆ ಏನು ಸಾರ್ಥಕ?
ಹೌದಪ್ಪ, ಹೌದ ಹೌದಪ್ಪ, ಅಂತ ಪ್ರಸಂಗದ ಮಾತೇ ಬಂದೊಡಗಿದೆ ನಮಗೆ.
ಯಾಕನ್ನ ಜೋಡಿ ಹುಲಿಗಳಂತೆ ನಿನ್ನ ತಮ್ಮಂದಿರು ಜೀವಂತವಿರುವಾಗಲೇ ಆ ದಾವ ಪ್ರಸಂಗದ ಬಂಡೆ ನಿನ್ನ ಮೇಲೆ ಬಿದ್ದಿತ್ತು ಹೇಳಿಕ. ಯಾವ ಕಟುಕ ಶ್ರೀಮಂತನಿಂದ ಏನಾದರೂ ನಿನಗೆ ಅವಮಾನವಾಗಿದ್ದರೆ ಈಗಲೇ ಹೋಗಿ ಅವನನ್ನು ಎದುರಿಸಿ ಬರ್ತೇನೆ.
ಅದನ್ನೆಲ್ಲ ಹೆದರಿಸಲಿಕ್ಕೆ ನಾನಿದ್ದೇನೆ, ಆದರೆ ನನ್ನದೊಂದು ಮಾತು ನಡೆಸಿಕೊಡಬೇಕು.
ಒಂದೇ ಕನ್ನ, ಹತ್ತು ಮಾತನ್ನಾದರೂ ಹೇಳು. ಅದಕ್ಕೆ ತಪ್ಪಿ ನಡೆದರೆ ನಿನ್ನ ತಮ್ಮನಾಗಿ ಹುಟ್ಟಿದ್ದಕ್ಕೆ ಏನು ಸಾರ್ಥಕ?
ಹಾಗಾದರೆ ಇಂದಿನಿಂದ ಕೃಷ್ಣನ ಪ್ರಚಾರ ಬೆಂಬಲವನ್ನು ನಿಲ್ಲಿಸಬೇಕು.
ಅಣ್ಣ,
ಹೌದು, ಆ ನಾಗೇಗೌಡನ ಎದುರು ಹಾಕಿಕೊಂಡರೆ ನಮ್ ಆ ನಾಗೇಗೌಡನ ಎದುರು ಹಾಕಿಕೊಳ್ಳೋದು ನಮಗೆ ಏಕೆ ಬೇಕು? ಇದು ನನ್ನ ಆಜ್ಞೆ.
ಅಂದರೆ ನನ್ನ ಈ ನಿನ್ನ ಮಾತು ಆ ನಾಗೇಗೌಡನಿಗೆ ಹೆದರಿ ನಾವೆಲ್ಲ ತಲೆ ತೆಗಿಸಿ ನಿಲ್ಲಬೇಕೇ?
ತಲೆ ತಗ್ಗಿಸುವ ನಿಲ್ಲುವ ಮಾತಲ್ಲ ಸಹೋದರ, ತಲೆ ತಗ್ಗಿಸುವ ನಿಲ್ಲುವ ಮಾತಲ್ಲ. ನಾವು ಅವನನ್ನು ಎದುರು ಹಾಕಿಕೊಂಡರೆ ಸುಖದ ಸೋಪಾನಕ್ಕೆ ಕೈ ತಪ್ಪಿ ಬಿದ್ದು ಹೋಗುವುದು ಈ ನಮ್ಮ ಮನೆತನ.
ನಾ ಎಂತ ಹೇಡಿತನದ ಮಾತನಾಡ್ಬಿಟ್ಟೆ ಅಣ್ಣ, ಎಂತ ಹೇಡಿತನದ ಮಾತನಾಡ್ಬಿಟ್ಟೆ. ಆ ನಾ ಲೈಕ್ ಗೌಡನಿಗೆ ಹೆದರಿ ಸುಖದ ಸೋಪಾನ ಕೈ ತಪ್ಪಿ ಕಷ್ಟದ ಹೆಗಲು ಹತ್ತಿಸಲಿಕ್ಕೆ ಅವನೇನು ಹುಲಿಯೋ ಇಲ್ಲ ಕರಡಿಯೋ? ಹಾಗೇನಾದ್ರೂ ಹಾಗೇನಾದ್ರೂ ಅವನು ನಮ್ಮ ಮನೆತನದ ಮೇಲೆ ಕಣ್ಣು ಹಾಕಿದ್ದೆ ಅಂದ್ರೆ ಅವನ ಕಣ್ಣನ್ನ ಕಿತ್ತು ಮಣ್ಣಾಗ ಮುಚ್ಚಿ ಬಿಡ್ತೀನಿ, ಅವನ ದೇಹದ ಬಿಸಿ ರಕ್ತ ಕುಡಿದು ಬಿಡ್ತೀನಿ.
ಮೈದುನ, ನಿಮ್ಮಣ್ಣ ಹೇಳುವ ಮಾತನ್ನ ಸ್ವಲ್ಪ ಕೇಳಪ್ಪ. ಯಾಕೆ ಅಂದ್ರೆ ಆ ನಾಗೇಗೌಡ ಇವತ್ತು ನಿಮ್ಮಣ್ಣನಿಗೆ ಹೊಲದಲ್ಲಿ ಬೆದರಿಕೆ ಹಾಕಿ ಕಳಿಸಿದ್ದ.
ಏನ್ ಹೇಳ್ತಾ ಇದೀಯಮ್ಮ ನೀನು? ಕೇವಲ ಓಟಿನ ಆಸೆಗಾಗಿ ನಮ್ಮ ಹೊಲಕ್ಕೆ ನುಗ್ಗಿ ಅಣ್ಣನನ್ನೇ ಬೆದರಿಸಿ ಕಳಿಸಿದ್ದಾನೆ ಆ ಚಾಂಡಾಲ. ಅಲೇ ಮಗನೇ ಗೌಡ, ನೀನು ನಿಜವಾಗಿಯೂ ಗಂಡಸೇ ಆಗಿದ್ದರೆ ನನ್ನ ಎದುರು ನಿಂತು ಕೇಳಬೇಕಿತ್ತಲೇ ನಾನು ಹೇಳಿ. ಅಣ್ಣ, ಏನೆಂದು ಬೊಗಳಿದ ದೇಸಾಯಿ ಗೌಡ?
ಹೇಳಣ್ಣ ಹೇಳು, ಈ ವಿಷಯದಲ್ಲಿ ನೀನು ಮೂಕನಾಗಿ ನಿಲ್ಲಬೇಡ.
ಏನೆಂದು ಹೇಳಲು ಸಹೋದರ ಅವನಾಡಿದ ಮಾತುಗಳನ್ನು?
ಅಂದದ್ದಾದರೂ ಹೇಳಣ್ಣ, ಈಗಲೇ ಹೋಗಿ ಆ ಗೌಡನ ಎದೆ ತಟ್ಟಿ ಕೇಳಿ ಬರ್ತೇವೆ. ಈ ನಿನ್ನ ತಮ್ಮಂದಿರಿರೋದು ನಿಮ್ಮಿಬ್ಬರ ರಕ್ಷಣೆಗಾಗಿ.
ಹೇಳಣ್ಣ ಹೇಳು, ನಿನ್ನನ್ನು ಹೊಡೆಯುತ್ತೇನೆ ಎಂದು ಬೊಗಳಿದ್ದೇನೆ, ಇಲ್ಲ ಕಡಿಯುತ್ತೇನೆ ಎಂದು ಬೊಗಳಿದ್ದೇನೆ. ಹಾಗೇನಾದ್ರೂ ಹಾಗೇನಾದ್ರೂ ಅವನು ಕಿಡಿನುಡಿಗಳನ್ನಾಡಿದ್ದೇ ಆದ್ರೆ ಈಗಲೇ ಹೋಗಿ ಅವನನ್ನ ಕಡಿದು ರಕ್ತದ ಮಡಿನಲ್ಲಿ ಮುಳುಗಿಸಿ ಬರುವೆ.
ಅವನನ್ನು ಕಡಿತನಿಂದ ಹೋದ ಎಷ್ಟೋ ಜನ ಕಷ್ಟದಲ್ಲಿ ಕೊಳೆತು ಹೋಗಿದ್ದಾರಪ್ಪ ಅವನ ಕೈಯಲ್ಲಿ. ಸುಮ್ಮನೆ ನಮಗೇಕೆ ಬೇಕು? ಬಿಟ್ಟು ಬಿಡೋ ಈ ರಾಜಕೀಯ ಹಠವನ್ನು.
ಬಿಟ್ಟು ಬಿಡಿ ಎಂದು ಕಟುವಾಗಿ ನುಡಿಯಬೇಡನ್ನ ಈ ನಿನ್ನ ತಮ್ಮನಿಗೆ. ಆಟ ಯೋಗಿ ಗೌಡನೆಂದು ನಾವೆಲ್ಲ ಅವನಿಗೆ ಷಂಡರಾಗಿ ತಲೆ ತಗ್ಗಿಸಿದರೆ ನಾಳೆ ಅವನು ಕೊಟುಕನಾಗಿ ನಮ್ಮ ಇಡೀ ವಂಶವನ್ನೇ ತಿನ್ನಿದೋಗಿ ಬಿಡುತ್ತಾನೆ. ಹಾಗೇನು ಮಾಡುವುದು? ಈಗ ನಿನ್ನ ಮಾತಿನಂತೆ ಹೆದರಿ ಮಹಾತ್ಮ ಗಾಂಧೀಜಿಯವರು ಸಹ ಮನೆಯಲ್ಲಿ ಹೇಡಿಯಾಗಿ ಕುಳಿತಿದ್ದರೆ ನಾವಿನ್ನೂ ಬ್ರಿಟಿಷರ ಕೈಯಲ್ಲಿ ಗುಲಾಮರಾಗಿ ಬಾಳುತ್ತಿದ್ದೆವು. ಅದಕ್ಕೆಲ್ಲ ಎದೆ ಕೊಟ್ಟು ಹೋರಾಡಿ ಗೆಲ್ಲಲಿಲ್ಲವೇ ಈ ಅಖಂಡ ಭರತ ಭೂಮಿಯನ್ನು? ಅಂದಾಗ ಇದರಲ್ಲಿಯೂ ನ್ಯಾಯ ಉಳಿಸುವುದೇ ನನ್ನ ಗುರಿ.
ಭಾರತವನ್ನು ದೊರ ಭಾರತ ದೊರಕಿಸಿಕೊಟ್ಟ ಈ ಮಹಾತ್ಮ ಗಾಂಧೀಜಿನ ಗುಂಡಿಟ್ಟು ಕೊಂದರಪ್ಪ ಈ ಸಮಾಜ.
ಆ ನೀಚ ಗೋಡ್ಸೆಯನ್ನೇ ಕೊಂದು ಹಾಕಿದರು. ಆ ಮಹಾತ್ಮನ ಹೆಸರು ಇಂದಿಗೂ ಈ ಭಾರತದ ಭೂಪಟದಲ್ಲಿ ಅಚ್ಚಳಿದು ಉಳಿದಿದೆ ಸುವರ್ಣಾಕ್ಷರದಲ್ಲಿ. ಅಂದಾಗ ನಾವೇಕೆ ಹೆದರಬೇಕು ಪ್ರಾಣಕ್ಕೆ? ಆ ನೀಚ ಗೋಡ್ಸೆಯಂತ ಸಾವಿರ ಶೂರ ಸರ್ದಾರ್ ನನಗೆ ಎದುರಾಗಿ ಬಂದರು. ಈ ನಿನ್ನ ತಮ್ಮ ಅವರಿಗೆ ಹೆದರದೆ ಎದುರಾಗೆ ಅವರ ಶಿರ ಹರಿದು ಕಾಲು ಕೆದರಿದ ಹುಲಿಯಾಗಿ ನಿಲ್ಲುತ್ತಾನೆ ಆ ರಾಕ್ಷಸನಿಗೆ.
ಅದನ್ನೆಲ್ಲ ಹೇಳೋದಕ್ಕೆ ನಾನಿದ್ದೀನಿ, ಸ್ವಲ್ಪ ಕಾಲಾವಕಾಶ ತೆಗೆದುಕೋ ಶೇಖರ.
ಇನ್ನೆಲ್ಲಿದೆಯನ್ನ ಈ ಚಂದ್ರಶೇಖರನಿಗೆ ಕಾಲಾವಕಾಶ? ಜೋಡು ಹುಲಿಗಳಂತೆ ನಿನ್ನಿಬ್ಬರು ತಮ್ಮಂದರು ಜೀವಂತವಿರುವಾಗಲೇ ಕೇವಲ ಓಟಿನ ಆಸೆಗಾಗಿ ನಮ್ಮ ಹೊಲಕ್ಕೆ ನುಗ್ಗಿ ನಿನಗೆ ಅವಮಾನದ ಮಾತುಗಳನ್ನು ಆಡಿ ಹೋಗಿದ್ದಾನೆಂದರೆ ನಾವೇಕೆ ಅವನನ್ನು ಹಾಗೆಯೇ ಬಿಡಬೇಕು? ತನ್ನ ಎದುರಾಳು ಕೃಷ್ಣನನ್ನು ಎದುರಿಸಿದಂತೆ ನಮ್ಮ ಮೇಲೆಯೂ ದರ್ಪ ತೋರಿಸಿ ಹೋಗಿದ್ದಾನೆಂದರೆ ಈಗಲೇ ಹೋಗಿ ಒದ್ದು ನನ್ನ ದಂತ ಪಂಜರಗಳಿಂದ ಉದುರಿಸಿ ಬಿಡುತ್ತೇನೆ.
ಶೇಖರ, ಬೇಡಪ್ಪ, ನನಗ್ಯಾಕೋ ಪ್ರಾಣದ ಭಯವೇ ತುಂಬಿಕೊಂಡಿದೆ. ಈ ರಾಜಕೀಯ ಹಠವನ್ನು.
ಅತ್ತಿಗೆ, ನಮಗೇಕೆ ಬೇಕು ರಾಜಕೀಯ ಎಂದು ಮನೆಯಲ್ಲಿ ಹೇಡಿಯಾಗಿ ಕುಳಿತರೆ ಆ ಗೌಡ ನಾಡಿಗೇನೆ ಅರಸರಾಗೆ ಬಡವರ ಬಿಸಿ ರಕ್ತ ಕುಡಿದು ಕಬ್ಬಿ ನಿಲ್ಲುತ್ತಾನೆ. ಈಗ ಒಂದೇ ಒಂದು ತಿಂಗಳಲ್ಲಿ ನಮ್ಮಂತ ವಿದ್ಯಾವಂತ ತರುಣರು ಸತ್ಯ ಯಾವುದೆಂದು ಕಾಪಾಡದೆ ಕೇವಲ ನೋಟಿನ ಆಸೆಗಾಗಿ ಓಟೆ ಹಾಕಿ ಅವನನ್ನು ಆರಿಸಿ ತಂದರೆ ಇಡೀ ಕರ್ನಾಟಕವನ್ನೇ ಲೂಟಿ ಮಾಡಿಬಿಡುತ್ತಾನೆ ಆ ಗೌಡ. ಅದಕ್ಕಾಗಿ ನಮ್ಮಂತವರೇ ಬೇಕಾಗಿದೆ ಅವನ ಬಂಡ ರಾಜಕೀಯಕ್ಕೆ.
ಆಯ್ತಪ್ಪ, ಈ ಸಮಾಜದ ಸೇವೆಯೊಂದಿಗೆ ನೀನೊಬ್ಬ ದೊಡ್ಡ ನ್ಯಾಯ ನೀತಿ ಕಾಪಾಡೋ ಅಧಿಕಾರಿಯಾಗಿ ಬಂದರೆ ಅಷ್ಟೇ ಸಾಕು ನನಗೆ.
ಅಣ್ಣ, ಅದಕ್ಕೆಲ್ಲ ನಿಮ್ಮ ಆಶೀರ್ವಾದ ಬಲ ಬೇಕಣ್ಣ.
ಇನ್ನೊಂದು ಮಾತು ಸಹೋದರಿ, ಸತ್ಯ, ನ್ಯಾಯ, ನೀತಿ, ಧರ್ಮ, ಅಹಿಂಸೆ ಇವೆಲ್ಲ ನಿಮ್ಮ ಮೂಲ ಮಂತ್ರವಾಗಬೇಕು. ಇದೇ ನಿಜವಾದ ಧರ್ಮ.
ಹೌದಪ್ಪ ಮೈದುನ, ಅನ್ಯಾಯ ಅತ್ಯಾಚಾರಗಳನ್ನ ನೀನು ಕಾಲಲ್ಲೇ ತೊಳೆದು ಭ್ರಷ್ಟರ ನಾನೇ ಹತ್ತಿಕ್ಕಿ ಇಲ್ಲಿ ಶ್ರೇಷ್ಠ ಮನುಜನಾಗಿ ನೀನು ಬದುಕಬೇಕು. ಅದೇ ನಿನ್ನ ಅತ್ತಿಗೆ ಬಲವಾದ ಆಸೆ.
ಆಯ್ತು ಅತ್ತಿಗೆ, ದೇವರಂತ ಅನ್ನ ಅತ್ತಿಗೆರೆ ನೀವು ಇರುವಾಗ ನಿಮ್ಮ ಮಾತನ್ನು ಅಕ್ಷರಶಃ ಪಾಲಿಸುತ್ತೇನೆ. ಆದ್ರೆ ಕಟುಕ ಶ್ರೀಮಂತರಿಗೆ ಸಿಂಹದ ಮರಿ ಹಾಗೆ, ನಾಡಿಗೆ ಕೇಡು ಬಗೆಯುವ ರಾಕ್ಷಸರಿಗೆ ಕಾಲು ಕೆದರಿದ ಹುಲಿ ಹಾಗೆ ಓದಿನಲ್ಲಿ ಮುಂದಾಗಿ ನಾಡಿಗಾಗಿ ದುಡಿಯುವ ನಿಮಗೆ ಸೇವೆಯಲ್ಲಿಯೇ ಮಡಿಯುವೆ.
ಸಂತೋಷವಾಯಿತು ಸಹೋದರ, ಸಂತೋಷವಾಯಿತು. ನಿಮ್ಮ ಅನ್ನ ಹತ್ತಿರಾದ ನಮ್ಮ ಜನ್ಮ ಸ್ವಾರ್ಥಕವಾಯಿತು. ಮಕ್ಕಳಂತಿರುವ ನಿಮ್ಮಿಂದಲೇ ದೀ ಈ ಮನೆಯ ದೇವರ ಗುಡಿಯಾಗಲಿ. ಹಾ ಕಮಲ, ನನ್ನ ತಮ್ಮಂದಿರಿಗೋಸ್ಕರ ಒಂದು ಹಾಡವನ್ನು ಹಾಡು.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ಹಸಿದಾಗ ಅನ್ನ ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಮನಸ್ಸಿದ್ದು ಪ್ರೀತಿ ಕೈಲಿದ್ದು ದಾನ ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಮೋಡ ಮುಡಿದು ಚದುರಿದರೆ ಪೈಗುತ್ತೇನೆ ಇಲ್ಲಣ್ಣ, ಹೂವು ಮುಡಿದು ಮುಟ್ಟಿದರೆ ಜೇನುಗೂಡೆ ಇಲ್ಲಣ್ಣ. ಕಣ್ಣೆಲ್ಲ ಕೆಚ್ಚಲು ಕರುವಿಗೆ ಅಂತಾರೆ, ಹಸುವಿನ ಹಾಲೇ ನಮಗಿಲ್ಲ, ಹಸುವಿನ ಹಾಲೇ ನಮಗಿಲ್ಲ. ನೀಡೋ ಈ ನಿಯಮ ಪಾಲಿಸದಿದ್ದರೆ ಏನ್ ಚಂದವೋ ಏನ್ ಚಂದವೋ. ದೇವರಿಗೆ ಕಾಯಾಗಿ ಗಂಟಲಿಗೆ ನೀರಾಗಿ ಗುಡಿಸಲಿಗೆ ಸೂರಾಗಿ ಸೇತುವೆಗೆ ಹಾಸಾಗಿ ಬದುಕೆಲ್ಲ ನೀಡುತ್ತಾ ಬಾನೆತ್ತರ ಬಾಳುತ್ತಾ ಇರಬೇಕು ತೆಂಗಿನ ಮರದಂತೆ, ಇರಬೇಕು ತೆಂಗಿನ ಮರದಂತೆ. ನರನಾಗಿ ಮರಗೋ ಕೀಳಾಗಿ ಹೋದರೆ ಏನ್ ಚಂದವೋ ಏನ್ ಚಂದವೋ. ಹಸಿದಾಗ ಅನ್ನ ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಮನಸ್ಸಿದ್ದು ಪ್ರೀತಿ ಕೈಯಿಟ್ಟು ದಾನ ಕೊಡದಿದ್ದ ಮೇಲೆ ಏ ಚಂದವೋ ಏ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏ ಚಂದವೋ. ಲಾ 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 ಲಾ.
ಸಹೋದರ, ನೀವು ಒಳಗೆ ನಡೀರಿ, ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿ. ನಿಮಗೆ ಶಾಲೆಗೆ ಎಷ್ಟು ಹಣ ಬೇಕು ನಾನು ಕೊಟ್ಟು ಕಳಿಸುವೆ.
ಆಯ್ತಣ್ಣ.
ನೋಡಿದೀಯಾ ಕಮಲ ನನ್ನ ತಮ್ಮಂದಿರ ಆ ಮಾತುಗಳನ್ನು? ಅವರ ಒಂದೊಂದು ಮಾತು ಕೇಳಿದರೆ ದೇವೇಂದ್ರ ಹೆಗಡೆ ಸಭೆಯೇ ಇಲ್ಲಿ ನಡೆದಂತಾಗುತ್ತದೆ. ಇರಲಿ ಕಮಲ, ಈಗ ನನ್ನದೊಂದು ಮಾತು ನಡೆಸಿಕೊಡಬೇಕು.
ಸ್ವಾಮಿ, ಸದಾ ನಿಮ್ಮ ಚರಣದಾಸಿಯಾಗಿ ಸೇವೆ ಮಾಡುವ ನಾನು ಒಂದು ಮಾತೇಕೆ ಸ್ವಾಮಿ, ನಿಮ್ಮ ಸಾವಿರ ಮಾತನ್ನ ನಡೆಸ್ಕೊಡ್ತೀನಿ. ಅದ್ಯಾವ ಮಾತು ಕೇಳಿ.
ಹಾಗಾದರೆ ನನ್ನ ತಮ್ಮಂದರಿಗೆ ಯಾವುದೇ ರೀತಿ ಕಷ್ಟ ಕೊಡದೆ ಅವರಿಂದ ಏನಾದರೂ ತಪ್ಪು ತುಳಿಯಾಗಿದ್ದರೆ ಅದನ್ನು ತಿದ್ದಿ ಬುದ್ಧಿ ಹೇಳಿ ಭದ್ರಕೋಟೆಯ ನಾಡಿನ ವೀರರೆಂದು ಸ್ವಂತ ನಿನ್ನ ಮಕ್ಕಳ ಹತ್ರ ನೋಡಿಕೊಂಡು ಹೋಗಬೇಕು. ಅದೇ ನನ್ನ ಆಸೆ.
ಆಯ್ತು ಸ್ವಾಮಿ, ನನ್ನ ಮೈದುನರನ್ನ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೊಳ್ತೀನಿ. ಇದು ನಿಮ್ಮ ಪಾದಸಾಕ್ಷಿಗೂ ಸತ್ಯ.
ಎದ್ದೇಳು ಕಮಲ, ಎದ್ದೇಳು. ಚಂದ್ರನ ಭಾವತಾರಿನ ಕಂತೆ ಇಂದು ನನ್ನ ಪತಿ ರಾಯನಿಗೆ ಒಂದು ಸುಮಧುರ ಗೀತೆಯನ್ನು.
ಹೌದೇ, ಪತಿ ಆಜ್ಞೆಯಿಂದ ಆದ್ರೂ ಮೀರಿದುಂಟೆ, ನಿಮ್ಮ ಇಷ್ಟದಂತೆ ಆಗಲಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ, ಹೇ ಹೇ.
ಹಾಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾಸಿಗೆ. ಆಹಾ ಅನುಗಾಲ ಅನುರಾಗ, ಅನುಗಾಲ ಅನುರಾಗ ಶುಭಯೋಗ. ಆ
I love you.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ನೀನಲು ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ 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 ಲಾ, ಹೇ ಹೇ ಹೇ. ಅಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಹೀಗೆ ಸೇರಿದ ಹಾಗೆ, ಅಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಹೀಗೆ ಸೇರಿದ ಹಾಗೆ, ಅಂತರಾಳದಲ್ಲಿ ನಿನ್ನ ನೂರು ನೆನಪುಗಳು ಕೇಳು, ನನ್ನ ಮನದಲ್ಲಿ ನಿನ್ನ ನೂರು ಸಾಕ್ಷಿಗಳು ಕೇಳು. ಏನು ದಾಹವು ಏನು ಮೋಹ ಏನು ಮಾಡಲೀಗನ ಅನುರಾಗದ ಹೊಸ ಆನಂದದ, ಓ, ಬಹುಜನ್ಮದ ನಮ್ಮ ಅನುಬಂಧದ ಹೂವಾಗಿ ಮನದೇನಾಗಿ, ಹೂವಾಗಿ ಮನದೇನಾಗಿ, ಜೀವನದ ಸಾಗರದಿ ತೇಲಿದೆ ಅಲೆಯಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಅಲೆಯಲೆಯಾಗಿ, ನಿನ್ನಂತ ಶ್ರೀಮತಿ ಕೈಗಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ನಿನಗೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ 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 ಲಾ, ಹೇ ಹೇ ಹೇ, ಲಾ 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 ಲಾ, ಹೇ ಹೇ.
ರೀ, ಬನ್ನಿ ಊಟ ಮಾಡೋರಂತೆ.
ಸರಿ, ಹಾಗೆ ಹೋಗೋಣ.